Rolling sir.
Hi, ಎಲ್ರಿಗೂ ನಮಸ್ಕಾರ. ನಮ್ಮ ಆ್ಯಪಲ್ ಕಟ್ ಸಿನಿಮಾ ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ತುಂಬ ಖುಷಿಯಾಗಿದ್ದೀವಿ, ಎಕ್ಸೈಟ್ ಆಗಿದ್ದೀವಿ. ಹೌಸ್ಫುಲ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಹಾಗಾಗಿ ಹೌಸ್ಫುಲ್ ಆಗಿದೆ. ತುಂಬ ತುಂಬ ಖುಷಿ ಕೊಡ್ತಿದೆ. ಎಲ್ಲ ಮಾಧ್ಯಮದವ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನೀವೇನೋ ಕ್ವಶನ್ಸ್ ಇದ್ದರೆ ಕೇಳ್ಬೋದು.
ಸರ್, ರೆಸ್ಪಾನ್ಸ್ ಎಲ್ಲ ಹೇಗಿತ್ತು? ಯಾಕಂದರೆ ಇಂಟರ್ವೆಲ್ ಟೈಮಲ್ಲಿ ಒಂದು ಟ್ವಿಸ್ಟ್ ಕೊಟ್ರಿ, ಕ್ರೈಮ್ ಥ್ರಿಲ್ಲರ್ ಜಾನರ್ ಸಿನಿಮಾ, ಎಲ್ಲರೂ ವಾವ್ ಅಂತ ಹೇಳ್ತಾ ಇದ್ರು. ಅದೆಲ್ಲ ರೆಸ್ಪಾನ್ಸ್ ಹೇಗೆ ಅನಿಸ್ತು ನಿಮಗೆ?
ವಾವ ಏನಕ್ಕೆ ಅಂತ ಅಂದರೆ ಆ ಥರ ಎಕ್ಸೈಟ್ ಆಗಿದೆ. ಇಷ್ಟು ವರ್ಷದ, 1.5 ವರ್ಷದ, 2 ವರ್ಷದ ಪ್ರಯತ್ನ ತುಂಬ ಖುಷಿ ಕೊಡ್ತಿದೆ. ಸ್ಟ್ರಗಲ್ ಏನೇ ಮಾಡಿದ್ರು ಸ್ಕ್ರೀನ್ ಮೇಲೆ ಏನು ಕಾಣುತ್ತೆ ಅದೇ ಅಲ್ಟಿಮೇಟು. ಅದೆಲ್ಲ ಆ ನೋವೆಲ್ಲ ಹೊಟ್ಟೋಗುತ್ತೆ. ಯಾಕೆಂತ ಹೇಳಿದ್ರೆ ಆಡಿಯನ್ಸ್ ಇಷ್ಟಪಟ್ಟರೆ ಸಾಕು ನಮಗೆ. ಹಾಗಾಗಿ ಅವ್ರಿಗೋಸ್ಕರ ಸಿನಿಮಾ ಮಾಡಿದ್ದು. ಇಲ್ಲಿ ಮಲಯಾಳಮಲ್ಲಿ ಕಂಟೆಂಟ್ ಸಿನಿಮಾಗಳು ತೊಗೊತಾರೆ, ಬಟ್ ಕನ್ನಡದಲ್ಲಿ ಯಾಕೆ ತೊಗೊಂತಲ್ಲ, ಯಾಕೆ ತೊಗೊಂತಲ್ಲ ಅಂತ ಕೇಳ್ತೀರಿ ಎಲ್ಲರೂ. ಕಂಟೆಂಟ್ ಸಿನಿಮಾ ವರ್ಕ್ ಆಗಿದೆ, ಹೌಸ್ಫುಲ್ ಆಗಿರೋದು ತುಂಬ ಖುಷಿಯಾಗಿದೆ. I am very happy.
Ma'am.
ಸೂರ್ಯ, ನಿಮ್ಮ ಡೆಬ್ಯೂ ಸಿನಿಮಾ ಅಂದ್ರೆ ಈ ಹಿಂದೆ ನೀವು ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದ್ರು ಕೂಡ ಹೀರೋ ಆಗಿ ಕಟೌಟ್ ಹಾಕ್ಸ್ಕೊಡ್ಬೇಕು ಅನ್ನೋದು ಎಲ್ಲರದ್ದು ಕನಸಾಗಿರುತ್ತೆ. ಸೊ ಆ ಕನಸು ಇವತ್ತು ನೆರವೇರಿದ್ದು, ನಿಮ್ಮನ್ನ ನೀವು ಬಿಗ್ ಸ್ಕ್ರೀನ್ ಮೇಲೆ ಹೀರೋ ಆಗಿ ನೋಡ್ಕೊಳ್ಳೋದಕ್ಕೆ ಎಷ್ಟು ಖುಷಿ ಅನಿಸ್ತು? ಅದು ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ.
ಖಂಡಿತ ನನಗೆ ಕಾಲು ಎಳ್ದವರೆಲ್ಲ ಹೇಳಿದರು, ಏ ಇವ್ನು ಹೀರೋ ಆಗಲ್ಲ ಅಂತ ಹೇಳಿದರು. ಅದು ಇವತ್ತು ನೆರವೇರಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಆಶೀರ್ವಾದದಿಂದನೇ ನಾನು ಹೀರೋ ಆಗ್ತೀನಿ. ನನ್ನ ಕಾಲು ಎಳೆದ್ರಲ್ಲ, ಅವರ ಬ್ಲೆಸ್ಸಿಂಗ್ಸಿಂದನೇ ನಾನು ಹೀರೋ ಆಗಿರೋದು. ಅವ್ರು ನನ್ನ ಕಾಲು ಎಳೆದಿದ್ದಕ್ಕೆ ನಾನಿವತ್ತು ಹೀರೋ ಆಗಿ ನಿಂತಿದ್ದೀನಿ. ನಾನು ವೆರಿ ಹ್ಯಾಪಿ, ತುಂಬ ಖುಷಿ ಕೊಡ್ತಿದೆ.
ಓಕೆ.
ಆಮೇಲೆ ಮೊದಲ ಸಿನಿಮಾಗೆ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿರುವಂಥ ಆ್ಯಪಲ್ ಕಟ್ ಸಿನಿಮಾಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನನಗೆ ಅನ್ಕೊಂಡಿರಲಿಲ್ಲ ಈ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಂಗ್ಸ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಸಿನಿಮಾನ. I am very happy.
Sindhu ಅವರು ನಿಮ್ಗೆ ಡೈರೆಕ್ಷನ್ ಮಾಡಿರೋದು, ಒಬ್ಬ ಹೆಣ್ಮಗಳು ನಿಮ್ಮನ್ನ ಹೀರೋ ಆಗಿ ಲಾಂಚ್ ಮಾಡಿದ್ದು ನಿಮ್ಗೆ ಎಷ್ಟು ಖುಷಿ ಕೊಡ್ತು? ಜೊತೆಗೆ ಶಿಲ್ಪಾ ಮ್ಯಾಮ್ ಬಗ್ಗೆ.
ಖಂಡಿತ ಒಂದು ಹೆಣ್ಣು ಮನೆನೂ ಹೊಡಿಬೋದು, ಮನೆನೂ ಉಳಿಸ್ಬೋದು ಅಂತ ಹೇಳ್ತಾರೆ. ನಮ್ಮ ಶಿಲ್ಪಾ ಮೇಡಮ್ ಆಗಿರ್ಬೋದು, ನಮ್ಮ ಸಿಂಧು ಮೇಡಮ್ ಆಗಿರ್ಬೋದು, ಅವರಿಬ್ಬರು ಸಪೋರ್ಟಿಂದ ನಾ ಹೀರೋ ಆಗಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ ಕಿಶೋರ್ ಅವರ ಮಗಳು, ಎರಡನೇ ಮಗಳು ಡೈರೆಕ್ಟ್ ಮಾಡಿರೋದು ತುಂಬ ಖುಷಿ ಕೊಡ್ತಿದೆ. ಯಾಕೆಂತ ಹೇಳಿದ್ರೆ ಅವ್ರ ತಂದೆ ಸಿನಿಮಾಗಳೆಲ್ಲ ಬೇರೆ ಬೇರೆ ಜಾನರ್ ಇದ್ದಿತ್ತು. ನಿಮಗೆ ಕಾಮಿಡಿ ಆಗಿರ್ಬೋದು, ಸಸ್ಪೆನ್ಸೇ ಇಲ್ಲ ಅವ್ರ ತಂದೆಲಿ, ಸಿಕ್ಕಾಪಟ್ಟೆ ಕಾಮಿಡಿ. ನಮ್ಮ ಜಗಣ್ಣ ಸಿನಿಮಾ ಆಗಿರ್ಬೋದು, ಅಂಬರೀಷ್ ಅಣ್ಣನ ಸಿನಿಮಾ ಆಗಿರ್ಬೋದು, ವಿಷ್ಣು ಸರ್ ಸಿನಿಮಾ ಆಗಿರ್ಬೋದು. ಬಟ್ ಈ ಸಿನಿಮಾ ಕಂಟೆಂಟ್ ಸಿನಿಮಾ ಅಕ್ಸೆಪ್ಟ್ ಮಾಡಿದ್ದಾರೆ. ಒಂದು ಹೆಣ್ಮಗು ಈ ಥರನೂ ಮಾಡ್ಬೋದು ಅಂತ ಆಡಿಯನ್ಸ್ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಅದೊಂದು ಎಕ್ಸೈಟ್ ಆಗಿದ್ದೀನಿ, ತುಂಬ ಖುಷಿ ಕೊಟ್ಟಿದೆ. ನಿಜವಾಗ್ಲೂ ಸಿಂಧು ಅವರೇ ಡೈರೆಕ್ಟ್ ಮಾಡಿದಾರೆ ಅಂತ ನಾನು ಕೇಳಿದ್ರು, ಹೆಸರು ನೋಡ್ಕೊಳ್ಳಿ ಅಣ್ಣ ಅಂತ ಹೇಳಿದ್ರು. ಯಾಕೆಂತ ಹೇಳಿದ್ರೆ ಇಷ್ಟೇ ಇಷ್ಟಿರೋದು ಮೇಡಮು, ಬಟ್ ತಲೆಯಲ್ಲಿ ಅಷ್ಟು ತುಂಬಿದೆ, ತಲೆಯಲ್ಲಿ ಅಂದರೆ ಅಷ್ಟು ಬ್ರೈನ್ ಓಡ್ತಾ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ. ನನ್ನ ಇದರಲ್ಲಿ ನನಗೆ ಸಿಕ್ಕಂಥ ಪಾತ್ರದಲ್ಲಿ ತುಂಬ ಒಳ್ಳೆ ಸ್ಕೋಪ್ ಇತ್ತು. ಮಾನವಶಾಸ್ತ್ರ ಪ್ರೊಫೆಸರ್ ಆಗಿ ಕಾಣಿಸ್ಕೊತಿದ್ದೆ, ಬಟ್ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ಸ್ಟಡಿ ಮಾಡಿ ಮಾಡಿದಂತಹ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. I am very happy.
Thank you.
Thank you.
Ma'am.
5 years struggle ಇವತ್ತು ಥಿಯೇಟ್ರಲ್ಲಿ ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಪೇರೆಂಟ್ಸ್ ಕೂಡ ತುಂಬ ಖುಷಿಯಾಗಿದ್ದಾರೆ.
ಈಗ ಇಂಟರ್ವೆಲ್ಲಲ್ಲಿ ಎಲ್ಲರೂ ಜಾನ್ವಿ ಜಾನ್ವಿ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ತುಂಬ ಖುಷಿ ಇದೆ. ನಾನು ಎಷ್ಟು ಎಕ್ಸೈಟೆಡ್, ನರ್ವಸ್ ಇದ್ನೋ ಇವಾಗೆಲ್ಲ ರಿಲೀಫ್ ಆಗ್ತಾ ಇದ್ದೀನಿ. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹೌಸ್ಫುಲ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ಸ್ಗೆ ಮೂವಿ ನೋಡಿ. ಒಳ್ಳೆ ಕಂಟೆಂಟ್ ಇದೆ. ಇವಾಗ ಕ್ಲೈಮ್ಯಾಕ್ಸ್ಗೆ ನಾನು ವೇಟಿಂಗ್. ಆ್ಯಕ್ಚುಲಿ ನಾನು ನೋಡಿಲ್ಲ, ಮ್ಯಾಮ್ಗೆ ಕೇಳ್ತಾ ಇದ್ದೆ. ಸೊ ಮ್ಯಾಮು ನಾನು ರಿವ್ಯೂಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ವಿ. ಸೊ ಎಲ್ಲರೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ.
Thank you. Direction.
ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆ್ಯಕ್ಟಿಂಗಲ್ಲಿದ್ದೆ ನಾನು, ಕುತ್ಕೊಂಡು ನನ್ನ ಸಿನಿಮಾನ ಈ ಥರ ಥಿಯೇಟರಲ್ಲಿ ನೋಡ್ತಿದ್ದೆ. ನಾನು ಮೊದಲನೇ ಬಾರಿಗೆ ಡೈರೆಕ್ಟ್ ಮಾಡಿರೋದು, ಕುತ್ಕೊಂಡು ನೋಡೋಕೆ ಇನ್ನೂ ಖುಷಿ ಆಗ್ತಿದೆ. ಆ್ಯಂಡ್ ಹೌಸ್ಫುಲ್ ಆಗಿದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಕಂಟೆಂಟ್ ಹೊಸದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೋಡೋಣ ಆಫ್ಟರ್ ಕ್ಲೈಮ್ಯಾಕ್ಸ್ ಏನೇನು ಹೇಳ್ತಾರೆ ಅಂತ, because ನಾನು ವೇಟ್ ಮಾಡ್ತಾ ಇದ್ದೀನಿ ಕ್ಲೈಮ್ಯಾಕ್ಸ್ಗೆ. Because ನನ್ನ ಇಡೀ ಸಿನಿಮಾದ ಒಂದು ಹಾರ್ಟ್ ಅಂದರೆ ಕ್ಲೈಮ್ಯಾಕ್ಸ್. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ.
ನಿಮ್ಮ ಎಕ್ಸೈಟ್ ಸಿನಿಮಾ ಕ್ಲೈಮ್ಯಾಕ್ಸ್ವರೆಗೂ ಜನದ ಆಡಿಯನ್ಸ್ ನೋಡಿದಾಗ ಏನು ಅನಿಸ್ತು? ರೀಚ್ ಆಯ್ತಾ ಡೆಬ್ಯೂ ಡೈರೆಕ್ಷನ್ಸ್ ನೋಡಿದಾಗ?
ರೀಚ್ ಆಗ್ತದೆ ಅನ್ನಿಸ್ತದೆ, because ಇಂಟರ್ವಲ್ಲಲ್ಲೇ ಇಷ್ಟು ಬೇಗ ಆಗೋಯ್ತಾ, ಒಂಥರ ಹೊಸದಾಗಿದೆ ಕಂಟೆಂಟ್, ಹೊಸತನ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹೋಪ್ಫುಲಿ ರೀಚ್ ಆಗಬಹುದು ಅಂತ ಭಾವಿಸ್ತೀನಿ.
ಓಕೆ, ಎಲ್ಲರೂ ಹೊಸಬ್ರು, ನೀವು ಹೊಸಬ್ರು. ಸೊ ಡಿರೆಕ್ಷನ್ ಅಂತ ಬಂದಾಗ, ಸೊ ಇಬ್ಬರನ್ನ ಲಾಂಚ್, ಮೂರು ಜನನ ಲಾಂಚ್ ಮಾಡಿದ್ರೆ, ಸೂರ್ಯ ಫುಲ್ ಖುಷಿ ಆಗಿದ್ದಾರೆ ಲಾಂಚ್ ಮಾಡಿರೋದಕ್ಕೆ. ಸೊ ಹೊಸ ತಂಡಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಬರ್ತದೆ ಹೊರಗಡೆಯಿಂದ ಆಗಿರಲಿ ಅಥವಾ ಯಾರಾದರೂ ಹೊಸ ಸೆಲೆಬ್ರಿಟಿಗಳು, ಗಣೇಶ್ ಸರ್, ಯಾಕಂದ್ರೆ ನಿಮ್ಮ ಸಿನಿಮಾ ಸಪೋರ್ಟ್ ಮಾಡಿದ್ರು, ಯಾರಾದರೂ ಹೇಳಿದ್ರು?
ಅದೇ ಹೀರೋ ಹೇಳ್ದಂಗೆ ಇದು ಡೆಬ್ಯೂ, ಬಟ್ ಬೇರೆ ಸಿನಿಮಾಗಳಲ್ಲಿ ಬೇರೆ ರೀತಿಯಾದ ಕ್ಯಾರೆಕ್ಟರ್ಗಳನ್ನು ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಅವರಿಗೆ ಸಿಕ್ಕಂಥ ಕ್ಯಾರೆಕ್ಟರ್ ತುಂಬ ಸ್ಕೋಪ್ ಇದೆ. ಸೊ ಅವರಿಗೂ ತುಂಬ ಖುಷಿ ಇದೆ, because ನಾನು ಇಂಥ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾನೆ ಇರ್ತಾರೆ. ತುಂಬ ಖುಷಿ ಇದ್ದಾರೆ ಅವರು. ಆ್ಯಂಡ್ ನನ್ನ ಎಲ್ಲ ಸ್ಟಾರ್ಸ್ ಕೂಡ, ಅಂದರೆ ಕಾಸ್ಟಿಂಗಲ್ಲಿರೋರು ಎಲ್ಲರೂ ಅದೇ ಹೇಳ್ತಿದ್ದಾರೆ. ಆ್ಯಂಡ್ ಜಾನ್ವಿ ಆಗಿರ್ಬೋದು, ಆ್ಯಂಡ್ ಅಶ್ವಿನಿ ಆಗಿರ್ಬೋದು, ಆ್ಯಂಡ್ ಸೂರ್ಯ ಅವ್ರು ಆಗಿರ್ಬೋದು, ಎಲ್ಲರೂ ಖುಷಿಯಾಗಿದ್ದಾರೆ. ಎಸ್, ಇದೊಂದು ವುಮೆನ್ ಟೀಮ್ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ ನಾನು.
ಶಿಲ್ಪಾ ಮ್ಯಾಮ್, ಎಷ್ಟು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ? ಇವತ್ತು ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ತಿದ್ರಿ, ಹೇಗೆ ಅನಿಸ್ತು? ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತದೆ ಮೊದಲನೇ ನಿರ್ಮಾಣದ ಸಿನಿಮಾ? Look at camera.
ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಜನನ ನೋಡಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಜನ ಬರ್ತಾರೆ ಅದು ಫಸ್ಟ್ನೇ ಶೋಗೆ ಅಂತೇಳಿ. ಅಷ್ಟು ಜನ ನೋಡಿ ತುಂಬ ಖುಷಿ ಇದೆ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನರ್ವಸ್ ಆಯಿತು, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತೇಳಿ. ಬಟ್ ಫಸ್ಟ್ ಹಾಫ್ ತನಕ ಓಕೆ, ಎಲ್ಲರೂ ಒಂಥರ ಪಾಸಿಟಿವ್ ತಗೊಂಡಿದ್ದಾರೆ. ಎಲ್ರಿಗೂ ಇಷ್ಟ ಆಗಿದೆ ಕಂಟೆಂಟು. ಮತ್ತು 60+ ಸ್ಕ್ರೀನಲ್ಲಿ ಪ್ಲಾನ್ ಮಾಡಿರೋದು, ಎಲ್ಲ ರಿಲೀಸ್ ಆಗಿದೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
Thank you.
ಏನಾದ್ರು ಕ್ವಶನ್ಸ್ ಇದೆಯಾ?
Thank you so much.